ಎಲ್ಲ ಗೊಂದಲಗಳಿಗೆ ಏನು?
ನಾನು ಭಕ್ತರ ತೀರ್ಮಾನವೇ ಅಂತಿಮ ತೀರ್ಮಾನ. ನನ್ನ ಕೂಡಲ ಸಂಗಮದ ಪಂಚಮಸಾಲಿ ಪೀಠವನ್ನು ಭಕ್ತರು ಮಾಡಿದ್ದು, ಎರಡು ಸಾವಿರದ ಎಂಟರ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿದ್ದು. ಅದು ಸರ್ವತಂತ್ರ ಸ್ವತಂತ್ರವಾಗಿರ್ತಕ್ಕಂಥ ಪೀಠ. ಹಾಗಾಗಿ ಲಿಂಗಾಯತ ಮಠಾಧೀಶಗಳ ಒಕ್ಕೂಟ ಆಗಿರ್ಬೋದು, ಆಮೇಲೆ ಸಹೃದಯ ಸಂತರ ಒಕ್ಕೂಟ ಆಗಿರ್ಬೋದು, ಎಲ್ಲ ಪೂಜ್ಯರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರೂ ಸಮಕ್ಷಮದಲ್ಲೇ ಪೀಠವನ್ನು ಮುಂದುವರ್ಸ್ಕೊಂಡು ಹೋಗಿರ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರವಾಗಿ ನನ್ನ ಪೀಠಕ್ಕೆ ಒಂದು ಸ್ವಂತ ಜಾಗವನ್ನು ಕೊಡ್ತೀವಿ ಅಂತೇಳಿ ಟ್ರಸ್ಟ್ ಮುಖಾಂತರ ನಮಗೆ ಭರವಸೆ ಕೊಟ್ಟಿದ್ದರು. ಆ ಪೀಠಕ್ಕೂ ಜಾಗವನ್ನು ಕೊಡಲಿಲ್ಲ. ಆಮೇಲೆ ನಮ್ಮನ್ನು ಟ್ರಸ್ಟ್ನ ಅಧ್ಯಕ್ಷ ಮಾಡ್ತೀವಿ ಅಂತ ಹೇಳಿದರು, ಅದನ್ನೂ ಮಾಡಲಿಲ್ಲ. ಹಾಗಾದ್ರು ವೈಯಕ್ತಿಕವಾದ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ನನ್ನ ಪೀಠ ಸ್ವತಂತ್ರ ಪೀಠ, ಭಕ್ತರು ಮಾಡಿರ್ತಕ್ಕಂಥ ಪೀಠ. ಆ ಟ್ರಸ್ಟ್ನವ್ರು ಕೆಲವರು ಜನ ಮಾಡ್ಕೊಂಡಿದ್ರು. ಅಂಥ ಸಾವಿರ ಟ್ರಸ್ಟು ಇಡೀ ಕರ್ನಾಟಕದಲ್ಲಿ ಅದು ಪಂಚಮಸಾಲಿ ಹೆಸರಲ್ಲಿ. ಟ್ರಸ್ಟ್ಗಳಿಗೂ ಪೀಠಕ್ಕೂ ಯಾವುದೇ ಸಂಬಂಧವಿಲ್ಲ. ಪೀಠ ಸ್ವತಂತ್ರ. ಕೂಡಲ ಸಂಗಮದಲ್ಲಿ ಮೂಲ ಪೀಠ. ಅಲ್ಲಿ ಎಲ್ಲಿ ಭಕ್ತರು ಆ ಸ್ಥಳವನ್ನು ಎಲ್ಲಿ ಕೊಡ್ತಾರೋ ಅಲ್ಲಿ ಆ ಪೀಠವನ್ನು ಅಲ್ಲಿ ಸ್ಥಳಾಂತರಗೊಳಿಸ್ತೀವಿ.
ಸ್ವಾಮೀಜಿ, ನೇಮಕ ಆಗುವತ್ನಾಗ ಯಾವ ಹೆಂಗಾಗಿತ್ತು ಅಂತ, ಏನು ಟ್ರಸ್ಟ್ ಮೂಲಕ ನೇಮಕ ಮಾಡಿದ್ರ ಪೀಠಾಧ್ಯಕ್ಷ ನಿಮ್ಮನ್ನ?
ಅಲ್ಲ, ಅದು ಭಕ್ತರು ಭಕ್ತ ಸಮಾಜ ಬಾಂಧವರು ಕೂಡಿ ಗುರುಗಳನ್ನ ಬೈಲಲ್ಲಿ ನಾವು ಪೀಠವನ್ನು ಸ್ಥಾಪನೆ ಮಾಡಿದ್ವಿ. ಆ ಪೀಠಕ್ಕೆ ನಮ್ಮ ಸಂಗಮೇಶ್ವರ ಉಚಿತ ಪ್ರಶ್ನೆ ಆಶ್ರಯ ಕೊಟ್ಟರು. ಅಲ್ಲಿ ನಾಲ್ಕು ವರ್ಷ ಇದ್ವಿ. ಆಮೇಲೆ ಇವರು ಪೀಠಕ್ಕೆ ಭೂಮಿ ಕೊಡ್ತೇವೆ ಅಂದರೆ ತಮ್ಮ ಹೆಸರು ಭೂಮಿ ಮಾಡಿಕೊಂಡ್ರು. ಆಮೇಲೆ ನಿಮ್ಮ ಟ್ರಸ್ಟ್ ಅಧ್ಯಕ್ಷ ಮಾಡ್ತೇವೆ ಅಂತೇಳಿ ಅಧ್ಯಕ್ಷನೂ ಮಾಡಲಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಅಲ್ಲಿ ಕಟ್ಟೋದು ಬೇಡ ಬೇಡ ಅಂತ ತಿಳ್ಕೊಂಡು ಜನರ ಮನಸ್ಸನ್ನು ಕಟ್ಟೋ ಕೆಲಸ ಮಾಡಿದೆ. ಅದು ಶಾಶ್ವತ ಅಂತ. ಒಂದು ಪೀಠದ ಹೆಸರು ಭೂಮಿ ಇರಬೇಕಾಗಿತ್ತು, ಅಥವಾ ಗುರುಗಳನ್ನ ಅಧ್ಯಕ್ಷ ಮಾಡೋಕ್ಕಾಗಿತ್ತು, ಅದೇನೂ ಮಾಡಲಿಲ್ಲ. ಅದಕ್ಕೆ ಸಮಾಜ ಶಾಶ್ವತ ತಿಳ್ಕೊಂಡು ಬಸವಣ್ಣವ್ರ ತತ್ವ ಜಂಗಮ ತತ್ವ, ಹಾಗಾಗಿ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡಿದೆ. ಅದು ಕಟ್ಟಿದ್ದೇ ಒಳ್ಳೆಯದಾಯಿತು. ಅಲ್ಲಿ ಏನಾದರೂ ಕಟ್ಟುವಂಥ ಕೆಲಸ ಮಾಡಿದರೆ ವಿನಾಕಾರಣ ಕೆಲವು ವ್ಯಕ್ತಿಗಳು ಅದು ಬಿಟ್ಟು ಕೊಡಬೇಕಾಗಿತ್ತು. ಅದಕ್ಕೆ ನಾನು ಕಟ್ಟೋ ಕೆಲಸ ಮಾಡಲಿಲ್ಲ. ಈಗ ನಮ್ಮ ಸಮಾಜ ಹಿರಿಯರು ನಾಳೆ ಶನಿವಾರ ದಿನ ಅವರೆಲ್ಲ ಕೂಡ್ತಾರೆ, ಅವರೇನು ಚರ್ಚೆ ಮಾಡ್ತಾರೆ. ಆಮೇಲೆ ಭಕ್ತಾದಿಗಳು ರಾಜ್ಯ ಮಟ್ಟ ಸಭೆ ಕರಿತೀವಿ. ಭಕ್ತರು ಏನು ತೀರ್ಮಾನ ಮಾಡ್ತಾರೋ ಅವ್ರು ಗುಡಿಸ್ಲಾಗ ಇದ್ಕೊಂಡು ಸಂಘಟನೆ ಮಾಡಿದ್ರೆ ಗುಡಿಸ್ಲಾಗ ಸಂಘಟನೆ ಮಾಡ್ತೀವಿ. ಇನ್ನು ಎಲ್ಲಿ ಇದ್ಕೊಂಡು ಸಂಘಟನೆ ಮಾಡ್ಕೊಂಡು ಅಲ್ಲಿ ಸಂಘ ಒಟ್ಟು ಕೂಡಲ ಸಂಗಮ ಮೂಲ ಪೀಠಕ್ಕೆ ಇಟ್ಕೊಂಡು ಬೇರೆ ಬೇರೆ ಕಡೆ ಶಾಖಾ ಮಠಗಳನ್ನು ಮಾಡುವಂಥ ಕೆಲಸಕ್ಕೆ ತಯಾರಾಗ್ತೀವಿ. ಹಾಗಾಗಿ ನಮ್ಮ ಸಮಾಜವನ್ನು ಎಲ್ಲರೂ ಕೂಡಿ ಕಟ್ಟಿದ್ದಾರೆ. ಒಂದು ಕುಟುಂಬಕ್ಕೆ ಭಿನ್ನಾಭಿಪ್ರಾಯ ಬರೋ ಸಹಜ. ಸ್ವಲ್ಪರು ನಾವು ಟೀಕೆ ಮಾಡ್ಬೋದು, ಟಿಪ್ಪಣಿ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅವ್ರು ಯಾರು ಸಹ ಬೇರೆ ಅಂತ ಅನ್ನೋಕ್ಕೋಗಲ್ಲ. ಎಲ್ಲರೂ ನಾನು ಹೊಟ್ಟೆ ಹಾಕ್ಕೊಳ್ತೀನಿ. ನನಗೇನಪ್ಪ ಅಂದರೆ, ನನಗೆ ಇಂಥ ಸಾವಿರ ನೋವು ಸಾವಿರ ತೊಂದರೆ ಬಂದರೂ ಅದನ್ನು ಸಹಿಸೋ ಶಕ್ತಿಯನ್ನು ಸಮಾಜ ನನಗೆ ಕೊಟ್ಟಿದೆ. ಆದರೆ ಗುರುಗಳು ನಂಬ್ಕೊಂಡ್ರೆ ಕಾರಣಕ್ಕೆ ನಮ್ಮ ಸಮಾಜ ಬಾಂಧವರು ಅಂದ್ಕೊಂಡ್ರಲ್ಲ, ಅದು ನನಗೆ ಬೇಸರ ಆಗೈತೆ. ಆ ಬೇಸರ ನಿವಾರಿಸೋ ಕೆಲಸವನ್ನು ಮತ್ತೆ ಸಮಾಜ ಒಗ್ಗೂಡಿಸೋ ಕೆಲಸವನ್ನು ಎಲ್ಲರೂ ಕೂಡ ಮಾಡ್ತೀವಿ. ಮತ್ತು ಹೆಚ್ಚು ಮಾತಾಡೋಕ್ಕೋಗಲ್ಲ. ಲಿಂಗಾಯತ ಮಠಾಧಿಪತಿಗಳು, ನಾನು ಲಿಂಗಾಯತ ಮಠ ಒಕ್ಕೂಟದ ಉಪಾಧ್ಯಕ್ಷ ಇದ್ದೀನಿ. ಆ ಹೋರಾಟವನ್ನು ಶುರು ಮಾಡೋ ಹೊತ್ತಿಂದ ನಾನು ನೂರಕ್ಕೆ ನೂರಷ್ಟು ಎರಡು ವರ್ಷಗಳ ಕಾಲ ಮಠವನ್ನು ಬಿಟ್ಟು ಹೋರಾಟ ಮಾಡಿದ್ದು. ಉದ್ದೇಶ ಒಂದು ಅಲ್ಪಸಂಖ್ಯಾತ ಸ್ಥಾನಮಾನ ಸಿಗುತ್ತೆ, ಎಲ್ಲರ ಅನುಕೂಲ ಆಗುತ್ತೆ ಅಂತೇಳಿ. ಈಗ ನಾನು ಮೀಸಲಾತಿ ಹೋರಾಟ ಶುರು ಮಾಡೀನಿ. ನನ್ನ ಮೀಸಲಾತಿ ಹೋರಾಟಕ್ಕೆ ತೊಂದರೆ ಆಗಬಾರ್ದು ಕಾರಣಕ್ಕೆ ನಮ್ಮ ಸಮಾಜದ ಹಿರಿಯರು ಮತ್ತು ವಕೀಲರ ಪರಿಷತ್ ನಿರ್ಣಯ ಒಂದು ತೀರ್ಮಾನ ಮಾಡೀವಿ. ಹಾಗಾಗಿ ನನ್ನ ನನ್ನ ಪ್ರಾಣ ಪಂಚಮಸಾಲಿ, ನನ್ನ ಆತ್ಮ ಲಿಂಗಾಯತ, ನನ್ನ ಕಾಯ ಕೃಷಿ, ಈ ಮೂರು ತತ್ವದ ಹಿನ್ನೆಲೆ ಒಳಗೆ ಸಮಾಜನ ಕಟ್ ಸಂಘಟನೆ ಮಾಡ್ಕೊತಿದ್ದೀನಿ. ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಎಲ್ಲ ಕಾಲದಲ್ಲೂ ಅದಾವು. ಅದು ನನ್ನ ತತ್ವ. ಈಗ ವೀರಶೈವ ಅಂತ ಅನ್ನೋರು ಈ ಲಿಂಗಾಯತ ಕಡೆ ಬರಕತ್ತಾರೆ. ನಮ್ಮ ಪೀಠದ ದೊಡ್ಡ ಸಾಧನೆ ಏನಪ್ಪ ಅಂದರೆ ವೀರಶೈವ ಪಂಚಮಸಾಲಿ ಎನ್ನುವಂಥ ಕೆಲವು ಮನಸ್ಸುಗಳು ಅವರೆಲ್ಲರೂ ಸತ್ಯದ ಅರಿವಾಗಿ ಲಿಂಗಾಯತ ಪಂಚಮಸಾಲಿ ಅಂತ ಬಂದಿದ್ದೇ ಭಾಳ ದೊಡ್ಡ ಬೆಳವಣಿಗೆ. ಲಿಂಗಾಯತ ಬಿಟ್ಟು ಪಂಚಮಸಾಲಿ ಇಲ್ಲ, ಪಂಚಮಸಾಲಿ ಲಿಂಗಾಯತ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿ ನಾಳೆ ಧರ್ಮದ ಮಾನ್ಯತೆ ಸಿಕ್ಕಾಗ ಮತ್ತೆ ನಾವೆಲ್ಲರೂ ಸೇರ್ಕೊಂಡು ಆ ರೀತಿ ಆಗ್ತೀವಿ. ಈ ಸದ್ಯಕ್ಕೆ
ಅಂದ್ರೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಮಾನ್ಯತೆ ಸಿಗಬೇಕು ಅಂತ ಹೇಳ್ತೀರಿ.
ಅಲ್ಲ, ಆ ಮಾನ್ಯತೆ ಸಿಕ್ಕಿಲ್ಲ. ಈಗ ಸಿಗದೇ ಇರೋ ಕಾರಣಕ್ಕೆ ಅನಿವಾರ್ಯವಾಗಿ ನಮ್ಮ ಮೀಸಲಾತಿ ಹೋರಾಟ ಸುಪ್ರೀಂ ಕೋರ್ಟ್ನಲ್ಲಿದೆಯಲ್ಲ, ಅದು ರಿಜೆಕ್ಟ್ ಆಗಬಾರ್ದು, ಮಧ್ಯಂತರ ವರದಿ ರಿಜೆಕ್ಟ್ ಆಗಬಾರ್ದು ಕಾರಣಕ್ಕೆ ನಾವೆಲ್ಲರೂ ಸಹ ಯಾವ ರೀತಿಯಾಗಿ ಲಿಂಗಾಯತ ಒಳಪಂಗಡಗಳು ಹಿಂದೂ ಹೆಸರಲ್ಲಿ ಮೀಸಲಾತಿ ಪಡ್ಕೊಳಕತ್ತವು, ಹಿಂದೂ ಗಾಣಿಗ, ಹಿಂದೂ ಬಣಜಿಗ, ಹಿಂದೂ ಸಾದಾರ ಅಂತೇಳಿ. ಹಾಗೆ ನಮ್ಮ ಮೀಸಲಾತಿ ಹೋರಾಟಕ್ಕೂ ತೊಂದರೆ ಆಗಬಾರ್ದು ಕಾರಣಕ್ಕೆ ಈಗ ಅದೇ ಧರ್ಮದ ಕೆಳಗಡೆ ಮೀಸಲಾತಿ ಕೇಳಿದ್ವಿ ನಾವು. ಆ ತೊಂದರೆ ಆಗಬಾರ್ದು ಕಾರಣಕ್ಕೆ ನಾವು ಆ ವಿಚಾರ ವಿಚಾರ ಮಾಡಿದ್ವಿ.
ರಾಜ್ಯಮಟ್ಟ ಸಭೆ ಎಲ್ಲಿ ಮಾಡ್ತಾರೆ ಸರ್?
ಅಲ್ಲ, ಇದು ಫಸ್ಟ್ ಹಿರಿಯರ ಸಭೆ ಮಾಡ್ತಾರೆ ಅವರು, ಯಾವಾಗ ಮಾ ಮೋಸ್ಟ್ಲಿ ಶನಿವಾರ ಮಾಡ್ತಾವೆ ಅಂದ್ರೆ ಅಲ್ಲೊಂದು ಚರ್ಚೆ ಮಾಡ್ಕೊಂಡು ರಾಜ್ಯ ಮಟ್ಟ ಸಭೆಯನ್ನು ಎಲ್ಲ ಭಕ್ತರಿಗೆ ಅನುಕೂಲ ಆಗುವಂಥ ಸ್ಥಳ ಅಲ್ಲಿ ನೋಡ್ಕೊಂಡು ರಾಜ್ಯ ಮಟ್ಟ ಸಭೆ ಕರ್ಕೊಂಡು ಭಕ್ತರ ತೀರ್ಮಾನ ಅಂತಿಮ ತೀರ್ಮಾನ, ಭಕ್ತರು ಏನಂತ ಅದಕ್ಕೆ ನೋಡ್ತೀನಿ. ಯಾರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋ ಸಭೆ ಸಿಗುತ್ತಿಲ್ಲ. ಮುಂದಿನ ವಿಚಾರ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರು ಮಾತಾಡ್ತಾರೆ, ಅದನ್ನು ನಾನು ಮಾತಾಡೋಕ್ಕಾಗಲ್ಲ, ಅವ್ರು ಮಾತಾಡಲಿ.
ಉಚ್ಚಾಟನೆ ಸಮಯದಲ್ಲಿ ಸಾಕಷ್ಟು.